ಚುಪ್ಪಿ, ಲೇ ಚುಪ್ಪಿ, ಸ್ಕೂಲಿಗೆ ಲೇಟ್ ಆಯ್ತು ಕಣೆ, ಎದ್ದೋಳೆ. ಅಯ್ಯೋ ನಿನ್ನ, ಸ್ಕೂಲಿಗೆ ಲೇಟ್ ಆಯ್ತು ಅಂತ ನಾನ್ ಬಡ್ಕಂತಿದೀನಿ, ಇಷ್ಟೊತ್ತಾದ್ರೂ ಮಲ್ಗಿದೆಯಲ್ಲ, ಎದ್ದಳು ಎದ್ದಳು, ಸ್ಕೂಲಿಗೆ ರೆಡಿ ಆಗು. ಅಮ್ಮ, ಇವತ್ ಸ್ಕೂಲ್ ಇಲ್ಲ ಕಣೆ ಅಮ್ಮ, ನಿದ್ದೆ ಮಾಡಕ್ ಬಿಡೆ. ಏನು, ಇವತ್ ಸ್ಕೂಲ್ ಇಲ್ವಾ? ಆತರ ಏನು ಬುಕ್ಕಲ್ಲಿ ಬರ್ತ್ ಕಳ್ಸಿಲ್ವಲ್ಲ ಮಿಸ್ಸು? ಇವತ್ ಸ್ಕೂಲ್ ಇದೆ ಅನ್ಸುತ್ತೆ, ಎದೊಳೆ, ಸ್ಕೂಲ್ ಬಸ್ ಬಂದ್ಬಿಡುತ್ತೆ, ಎದ್ ರೆಡಿ ಆಗು. ಅಮ್ಮ, ಇವತ್ ಸ್ಕೂಲ್ ಇಲ್ಲ ಕಣೆ ಅಮ್ಮ, ಅದು ನಮ್ದು ಹೆಡ್ ಮಿಸ್ ಇದಾರಲ್ಲ, ಅವ್ರದ್ದು ಬರ್ತಡೇ ಕಣೆ ಅಮ್ಮ, ಅದಕ್ಕೆ ಇಡೀ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ. ಏನು, ಹೆಡ್ ಮಿಸ್ ಬರ್ತಡೇ ಅಂತ ಯಾರಾದ್ರೂ ಸ್ಕೂಲಿಗೆ ರಜೆ ಕೊಡ್ತಾರಾ? ಆತರ ಏನು ಇರಲ್ಲ, ಎದ್ ರೆಡಿ ಆಗು ಬೇಗ. ಅಮ್ಮ, ಪ್ರಾಮಿಸ್, ಸ್ಕೂಲಿಗೆ ರಜೆ ಕಣೆ ಅಮ್ಮ, ಹೆಡ್ ಮಿಸ್ ಬರ್ತಡೇ, ಅದಕ್ಕೆ ಎಲ್ಲರೂ ಇವತ್ತು ಎಂಜಾಯ್ ಮಾಡಿ, ಯಾರಿಗೂ ಇವತ್ತು ಸ್ಕೂಲ್ ಇಲ್ಲ ಅಂತ ರಜಾ ಅಂತಾನೆ ನಿನ್ನೆ ಮಿಸ್ಸೇ ಹೇಳಿದ್ರು ಕಣೆ ಅಮ್ಮ. ಹೌದಾ? ಹಾಗಾದ್ರೆ ಡೈರಿ ಬುಕ್ಕಲ್ಲಿ ಬರಿಬೇಕಿತ್ತಲ್ಲ ಮಿಸ್ಸು, ಯಾಕೆ ಬರ್ದಿಲ್ಲ? ಅದು ಅಮ್ಮ, ನಾನು ಮ್ಯಾಮು ಡೈರಿ ಬುಕ್ಕಲ್ಲೆಲ್ಲ ಬರೀತಿರ್ಬೇಕಾದ್ರೆ ನೀರ್ ಕುಡಿಯಕ್ ಹೋಗಿದ್ದೆ ಕಣೆ ಅಮ್ಮ, ಅದಕ್ಕೆ ನಾನು ಡೈರಿ ಬುಕ್ಕಲ್ಲಿ ಬರ್ದಿಲ್ಲ. ಬೇಕಾದ್ರೆ ನನ್ನ ಫ್ರೆಂಡಿಗೆಲ್ಲ ಫೋನ್ ಮಾಡಿ ಕೇಳು, ನಿಜವಾಗ್ಲೂ ರಜೆ ಕೊಟ್ಟಿದ್ದಾರೆ. ಹೌದಾ? ಇದು ಯಾವ ತರ ವಿಚಿತ್ರ ಸ್ಕೂಲು? ಹೆಡ್ ಮಿಸ್ ಬರ್ತಡೆ ಆದ್ರೆ ಮಕ್ಕಳಿಗೆಲ್ಲ ರಜಾ, ಮಕ್ಕಳಿಗೆಲ್ಲ ಎಂಜಾಯ್ಮೆಂಟ್. ಹಾ ಸರಿ ಆಯ್ತು, ಒಂದ್ ಸ್ವಲ್ಪ ಹೊತ್ತು ಮಲ್ಗೆದ್ದು ತಿಂಡಿ ತಿನ್ನು ಆಯ್ತಾ? ಸ್ಕೂಲಿಗೆ ರಜಾ ಅಂತ ಕುಣಿಯೋದಲ್ಲ, ಸಖತ್ ಹೋಮ್ವರ್ಕ್ ಇದೆ, ಎಲ್ಲ ಬರಿಬೇಕು, ಓಕೆನಾ? ಸರಿ ಅಮ್ಮ, ಆಯ್ತು, ಮಲ್ಗಕ್ ಬಿಡೆ ಅಮ್ಮ, ಸಖತ್ ನಿದ್ದೆ ಬರ್ತಿದೆ, ಆ ಚಳಿಗೆ ಸಖತ್ ನಿದ್ದೆ ಬರ್ತಿದೆ. ಅಮ್ಮ, ಚುಪ್ಪಿ ಪಾಪು 11 ಗಂಟೆ ಆದ್ರೂ ಎದ್ದಳಲ್ಲ ಕಣೆ ಅಮ್ಮ, ಗ್ಯಾರಂಟಿ. ಸ್ಕೂಲಿಗೆ ರಜಾ ಇದ್ದಾಗ್ಲಂತೂ ಅವಳು ಎದ್ದಾಳದೇ ಇಲ್ಲ. ನಿನಗ್ ತಿಂಡಿ ಹಾಕೊಡ್ತೀನಿ ಕಣೆ ಅಮ್ಮ, ನಾನು ನೀನು ಇಬ್ರು ತಿಂಡಿ ತಿನ್ಕೊಂಡ್ ಕೂತಿರೋಣ, ಆಮೇಲೆ ಅವಳು ಎದ್ಮೇಲೆ ಫ್ರೆಶ್ ಅಪ್ ಆಗ್ತಾಳೆ, ಅವಾಗ ತಿಂಡಿ ಕೊಟ್ರಾಯ್ತು. ಸರಿ ಕಣವ ಪುಟ್ಟಿ, ಆಯ್ತು, ನಾವಿಬ್ರು ತಿಂಡಿ ತಿನ್ಕೊಳ್ಳೋಣ, ಹೊಟ್ಟೆ ಹಸಿತಿದೆ ಹಂಗೆಯ. ಯಾರ್ ಬೆಳಗ್ ಬೆಳಗ್ಗೆ ಬೆಲ್ ಮಾಡ್ತಿರೋದು? ಅಮ್ಮ ನೀನ್ ಕೂತಿರೆ ಅಮ್ಮ, ಒಂಚೂರು ಬಾಗ್ಲತ್ರ ಹೋಗಿ ನೋಡ್ಕೊಂಡ್ ಬರ್ತೀನಿ ಯಾರ್ ಬೆಲ್ ಮಾಡ್ತಿದಾರೆ ಅಂತ. ಏ ಪುಟಿ ಇರವ, ನಾನೇ ನೋಡ್ತೀನಿ ಬಾಗ್ಲಲ್ಲಿ ಯಾರು ಅಂತ. ಕೂತು ಕೂತು ಮೈಯೆಲ್ಲ ಒಳಗೆ ಜಡ್ಡು ಹಿಡ್ದಂಗ್ ಆಗ್ಬಿಟ್ಟಿದೆ. ಯಾರ್ ಪುಟ್ಟ ನೀನು?
ಅಜ್ಜಿ, ನಾನು ಲಿನಿಶಾ ಫ್ರೆಂಡು, ಲಿನಿಶನ್ ಕ್ಲಾಸ್ಮೇಟು. ಅವಳಿನ್ನೂ ಸ್ಕೂಲಿಗೆ ರೆಡಿ ಆಗಿಲ್ವಾ? ನಾನು ಅವಳಿಗೋಸ್ಕರ ವೇಟ್ ಮಾಡ್ತಿದ್ದೆ. ವ್ಯಾನ್ ಬರಕ್ಕೆ 5 ಮಿನಿಟ್ಸ್ ಲೇಟ್ ಆಗುತ್ತಂತೆ. ಸೊ ಹಾಗಾಗಿ ಲಿನಿಶನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ ಅಜ್ಜಿ. Where is Linisha?
ಅಯ್ಯೋ ಲೇ ಹುಡುಗಿ, ಇವತ್ ಸ್ಕೂಲಿಗೆ ರಜಾ ಕಣವ. ಅದೇ ಯಾರೋ ಒಬ್ರು ನಿಮ್ ಹೆಡ್ ಮೇಡಮ್ದು ಹುಟ್ಟಪ್ಪ ಅಂತಲ್ಲ, ಹುಟ್ಟಬ್ಬಕ್ಕೆ ಸ್ಕೂಲಿಗೆಲ್ಲ ರಜೆ ಕೊಟ್ಟಿದಾರಂತೆ. ಅದಕ್ಕೆ ನಮ್ ಲಿನಿಶಾ ಪಾಪು ಇನ್ನೂ ನಿದ್ದೆ ಮಾಡ್ತಿದ್ದಾಳೆ. ನಿನಗೆ ಯಾರು ಹೇಳಿಲ್ವಾ ಇವತ್ ರಜಾ ಅಂತ? ಹೋಗ್ ಹೋಗು, ಮನೆಗೆ ಹೋಗಿ ಬಟ್ಟೆ ಬಿಚ್ಚಾಕ್ಬಿಟ್ಟು ಮನೇಲಿರೋ ಬಟ್ಟೆ ಹಾಕೋಬಿಟ್ಟು ಎಂಜಾಯ್ ಮಾಡೋಗು, ಹೋಗ್ ಮಲ್ಕೋಗವ, ಗುಬ್ರಾಕೊಂಡು ಹೋಗ್ ಮಲ್ಗೋಗು.
ಲಿನಿಶಾ ಸೊಳ್ಪುರ್ಕಿ, ಲಿನಿಶಾ ಸೊಳ್ಪುರ್ಕಿ. ಅಜ್ಜಿ, ನಮಗಿರೋದು ಹೆಡ್ ಮಿಸ್ ಅಲ್ಲ, ಹೆಡ್ ಮಾಸ್ಟರ್. ಇವತ್ತು ಯಾರ್ದು ಬರ್ತಡೇ ಇಲ್ಲ, ಸ್ಕೂಲಿಗೆ ರಜಾನೂ ಕೊಟ್ಟಿಲ್ಲ. ಸ್ಕೂಲ್ ಇದೆ, ಸ್ಕೂಲ್ ವ್ಯಾನ್ ಇನ್ನೇನ್ ಬರ್ತಿದೆ. ನಾನಿವಾಗ ಸ್ಕೂಲ್ ವ್ಯಾನಿಗೆ ಹತ್ಬೇಕು. ಲಿನಿಶನ್ನ ಬೇಗ ರೆಡಿ ಮಾಡಿ ಕಳಿಸಿ. ಲಿನಿಶಾ ಲಯರ್, ಸುಳ್ಳು ಹೇಳ್ತಾಳೆ ಅವಳು. <laughs> ಕ್ಲಾಸಲ್ಲಿ ಎಲ್ಲರಿಗೂ ಹೇಳ್ತೀನಿ, ಲಿನಿಶಾ ಸುಳ್ಳು ಪುರ್ಕಿ, ಮನೇಲೆಲ್ಲ ತುಂಬಾ ಸುಳ್ಳು ಹೇಳ್ತಾಳೆ ಅಂತ.
ಅಯ್ಯೋ ಭಗವಂತ, ನಮ್ಮನೆ ಹುಡುಗಿ ಒಳ್ಳೆ ತಲೆ ಮೇಲೆ ಕಲ್ಲು ಎತ್ತಾಕ್ತಂಗ್ ಸುಳ್ಳು ಹೇಳ್ಬಿಟ್ಲಲ್ಲ. ಬಾ ಪುಟ್ಟ, ಒಳಗಡೆ ಬರವ. ಲಿನಿಶಾ ಮಲಗಿದಾಳೆ, ಅವಳನ್ನ ಎಬ್ಬಿಸಿ ರೆಡಿ ಮಾಡಿಸಿ ನಿನ್ ಜೊತೆ ಸ್ಕೂಲಿಗೆ ಕಳಿಸ್ತೀವಿ, ಬಾ ಮಗಳೇ.
ಸರಿ ಅಜ್ಜಿ, ಆಯ್ತು.
ಲೇ ಲೇ ಪುಟಿ, ನಡಿ ನಡಿ. ಚುಪ್ಪೆ ಪಾಪಗ್ ಒಂದು ಒದ್ದಿ ಅಳ್ಸಿ ಸ್ಕೂಲಿಗೆ ರೆಡಿ ಮಾಡಿ ಕಳ್ಸೋಣ. ನೋಡಿ ಈ ಹುಡುಗಿ ಹೆಂಗ್ ಸ್ಕೂಲಿಗೆ ರೆಡಿ ಆಗಿ ಬಂದಿದ್ದಾಳೆ. ಸ್ಕೂಲ್ ಇದೆಯಂತೆ ಕಣವ ಪುಟಿ, ರಜಾ ಇಲ್ವಂತೆ. ಅಯ್ಯೋ, ಸ್ಕೂಲಲ್ಲಿ ಇರೋದು ಹೆಡ್ ಮೇಡಮ್ ಅಂತ ಅಲ್ಲಂತೆ, ಹೆಡ್ ಮಾಸ್ಟರ್ ಅಂತಲ್ಲ. ನೋಡ್ ನೋಡು, ಹೆಂಗ್ ತಲೆ ಮೇಲೆ ಹೊಡೆದರಂಗೆ ಸುಳ್ಳು ಹೇಳಿದಾಳೆ ನಿನ್ ಮಗಳು. ಅಯ್ಯೋ ಹೌದಲ್ವಾ, ಸ್ಕೂಲಲ್ಲಿರೋದು ಹೆಡ್ ಮಾಸ್ಟರು, ಹೆಡ್ ಮೇಡಮ್ ಅಲ್ಲ. ಇವಳು ನೋಡಿದ್ರೆ ಹೆಡ್ ಮೇಡಮ್ ಬರ್ತಡೆ ರಜಾ ಅಂತ ಸುಳ್ಳು ಹೇಳಿದ್ಲು. ನಾನು ಅದನ್ನ ನಂಬೇ ಬಿಟ್ಟೆ. ನಾನೆಂತ ದಡ್ಡಿ. ನಡಿಯವ ಪುಟ್ಟಿ, ಸ್ಕೂಲ್ ವ್ಯಾನೇ ಇನ್ನೇನ್ ಬಂದೇ ಬಿಡುತ್ತಂತೆ. ಬೇಗ ಬೇಗ ಅವಳನ್ನ ರೆಡಿ ಮಾಡಿಸಿ ತಿಂಡಿ ತಿನ್ಸ್ ಕಳ್ಸಿವಂತೆ. ಸರಿ ನಡಿಯ ಅಮ್ಮ. ಏ ಚುಪ್ಪಿ ಪಾಪು, ನೀನು ಬಾಯಿಗಲಯ್ಯ, ಎದಳೆ ಮೇಲೆ. ಸ್ಕೂಲಿಗೆ ಹೋಗ್ದಲೆ ಇನ್ನು ದೈ ಬಿತ್ಕೊಂಡಂಗ್ ಬಿತ್ಕೊಂಡಿದ್ಯಾ, ಎದಳೆ ಮೇಲೆ.
ಅಜ್ಜಿ, ಸ್ಕೂಲಿಗೆ ರಜಾ ಅಂತ ಹೇಳದ್ನಲ್ಲ ಅಜ್ಜಿ.
ಸುಳ್ಳು ಹೇಳ್ತೀಯ ಚುಪ್ಪಿ ಪಾಪು, ಎದಳೆ ಮೇಲೆ. ಸ್ಕೂಲಲ್ಲಿ ಇರೋದು ಹೆಡ್ ಮಾಸ್ಟರ್ ತಾನೆ, ಹೆಡ್ ಮೇಡಮ್ದು ಬರ್ತಡೆ ಅಂತ ಹೇಳಿ ಸುಳ್ಳು ಹೇಳಿ ಮಲ್ಕೊಂಡಿದೀಯಾ?
ಇಲ್ಲ ಅಮ್ಮ, ಹೆಡ್ ಮಿಸ್ ಬರ್ತಡೇನೆ, ನಿಜ ಹೇಳ್ತಿದೀನಿ ಕಣೆ ಅಮ್ಮ.
ಅಯ್ಯ ನಿನ್ ಮಾರೆಗಿಷ್ಟು, ನೋಡಲ್ಲಿ ನಿನ್ ಫ್ರೆಂಡ್ ಆಲ್ರೆಡಿ ಸ್ಕೂಲಿಗೆ ರೆಡಿ ಆಗಿ ಬಂದ್ ನಿಂತಿದ್ದಾಳೆ, ಇಲ್ಲಿ ಕರ್ಕೊಂಡು ಹೋಗೋಣ ನಿನ್ನನ್ನ ಅಂತ.
ಏನು, ನನ್ ಫ್ರೆಂಡಾ?
ಸುಳ್ಳು ಸುಳ್ಳು ಹೇಳ್ತೀಯ ನನಗೆ ನೀನು? ಸ್ಕೂಲಿಗೆ ಚಕ್ಕರ್ ಹೊಡಿಯಕ್ಕೋಸ್ಕರ ಸುಳ್ಳು ಹೇಳ್ಬಿಟ್ಟು ಮನೇಲೆ ಮಲಗಿದೀಯಾ? ಎದ್ ನಡಿ ಸ್ಕೂಲಿಗೆ. ಇವಾಗ ಹೋಗ್ಲಿಲ್ಲ ಅಂದ್ರೆ ಇನ್ನೂ ನಾಲ್ಕು ಒದೆ ಕೊಡ್ತೀನಿ ನಾನು.
ಅಮ್ಮ, ಹೊಡಿಬೇಡ ಕಣೆ ಅಮ್ಮ, ಸ್ಕೂಲಿಗೆ ರೆಡಿ ಆಗ್ತೀನಿ. ಆಂಟಿ, ನಾನು ಎವ್ರಿ ಡೇ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಸ್ಕೂಲಿಗೆ ರೆಡಿ ಆಗೋದು ಆಂಟಿ.
ನೋಡ್ ನೋಡಲ್ಲಿ, ನಿನ್ ಫ್ರೆಂಡ್ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಸ್ಕೂಲಿಗೆ ಬರೋದಂತೆ, ನೀನ್ ಮಹಾರಾಣಿ ಬಿಸಿನೀರಲ್ಲಿ ಸ್ನಾನ ಮಾಡ್ಕೊಂಡು ಹೊರಡ್ತೀಯಾ? ಇನ್ ಬಿಸಿನೀರು ಇಲ್ಲ ಏನೂ ಇಲ್ಲ, ನಡಿ ಬಚ್ಚಲ್ ಮನೆಗೆ. ತಣ್ಣೀರ್ನ ತಲೆ ಮೇಲೆ ದಬ ದಬ ಅಂತ ಸುರಿದು ಬಿಡ್ತೀನಿ. ತಣ್ಣೀರಲ್ಲಿ ನಡುತ್ತಾ ಸ್ನಾನ ಮಾಡ್ಕೊಂಡು ಇವತ್ತು ರೆಡಿಯಾಗಿ ಸ್ಕೂಲಿಗೆ ಹೋಗು, ಅವಾಗ ನೀನ್ ಬುದ್ಧಿ ಕಲಿತೀಯಾ.
ಯಾಕೆ ನೀನ್ ನಮ್ಮನೆ ಹತ್ರ ಬಂದಿದ್ಯಾ? ನಿನಗೆ ಯಾವಳೆ ಕರ್ದಿದ್ದು ನಮ್ಮನೆ ಹತ್ರ ಬಾ ಅಂತ? ನಾನು ಆರಾಮಾಗಿ ಸ್ಕೂಲಿಗೆ ಚಕ್ಕರ್ ಹಾಕೊಂಡು ನಿದ್ದೆ ಮಾಡ್ತಿದ್ರೆ ಅಲ್ಲಾಡಿಸ್ಕೊಂಡು ನಮ್ಮನೆ ಹತ್ರ ಬಂದ್ಬಿಟ್ಟಿದ್ದಾಳೆ. ತಣ್ಣೀರಲ್ಲಿ ಬೇರೆ ಸ್ನಾನ ಮಾಡ್ತೀಯಾ ನೀನು? ನನಗೆ ತಣ್ಣೀರಲ್ಲಿ ಸ್ನಾನ ಮಾಡೋ ತರ ಮಾಡ್ತೀಯಾ? ಇರು, ನಿನಗ್ ಮಾಡ್ತೀನಿ.
ಏಯ್ ಚುಪ್ಪಿ ಪಾಪು, ಏನೇ ಅದು ಗೊಣ ಗೊಣ? ನಡಿಯೇ ಬಚ್ಚಲ್ ಮನೆಗೆ ಹೋಗಿ ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಸರಿ ಇವಾಗ.
ನನ್ ಪರಿಸ್ಥಿತಿ ಹೆಂಗಾಗೋಯ್ತು, ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಸ್ಕೂಲಿಗೆ ಹೋಗ್ಬೇಕಂತೆ. ಆರಾಮಾಗಿ ಸ್ಕೂಲಿಗೆ ಚಕ್ಕರ್ ಹಾಕೊಂಡು ನಿದ್ದೆ ಮಾಡ್ತಿದ್ದೆ, ಇವಳೊಬ್ಳು ಬಂದ್ಬಿಟ್ಲು ನನ್ನನ್ ಕರ್ಕೊಂಡು ಹೋಗೋಕೆ. ಇವಾಗ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಸ್ಕೂಲಿಗೆ ಬೇರೆ ಹೋಗ್ಬೇಕು. ಸರಿ ಫ್ರೆಂಡ್ಸ್, ನನ್ನ ಹಣೆ ಬರನೇ ಸರಿ ಇಲ್ಲ. ಇವಾಗ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಸ್ಕೂಲಿಗೆ ಹೋಗ್ತೀನಿ. ನೀವೆಲ್ಲರೂ ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ ಅಲ್ಲಿ ಶೇರ್ ಮಾಡಿ, ಆಯ್ತಾ? ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.